ನಮಸ್ಕಾರ ಫ್ರೆಂಡ್ಸ್, ಹೆಂಗದಿರಲ್ಲ ನೀವೆಲ್ಲರೂ? ಆರಾಮದಿರ ಅಂತ ಭಾವಿಸಾತ್ತೀನಿ. ಬರ್ರಿ, ಇವತ್ತ ಮೈಸೂರು ಕ್ರೇಪ್ ಸಿಲ್ಕ್ ಒಳಗೆ ಹೊಸ ಬಾರ್ಡ್ರ್ ಬಂದೈತಿ, ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ ಅಂತ. ಸೊ ಬಾರ್ಡ್ರ್ ನೋಡಕತ್ತಿರ್ಬೋದು, ಒಂದು ಸ್ವಲ್ಪ ಹತ್ರ ತೊಗೊಂಬ ಶೂ ಕ್ಲೋಸಪ್ಪಲ್ಲಿ ನೋಡ್ರಿ, ಇಲ್ಲೇ ಬಾರ್ಡ್ರ್ ಎಷ್ಟು ಲುಕ್ ಕಾಣಿಸಾಕತ್ತೈತಿ. ಈ ಸೀರೆಗೆ ಈ ಬಾರ್ಡ್ರೆ ಲುಕ್ ಕಾಣಿಸೋದು ಒಂಥರ ಗಟ್ಟಿ ಬಾರ್ಡ್ರ್ ಥರ, ಆದರೆ ಇದು ಸ್ಮೂತ್ ಬಾರ್ಡ್ರ್ ಇರುತ್ತೆ. ಸೊ ಜರಿ ಬಾರ್ಡ್ರ್ ಆಗಿರುತ್ತೆ. ಇದ್ರಾಗ ಸರಗ್ ಪಾಟ್ ತೋರಿಸ್ಬಿಡ್ತೀನಿ ಮತ್ತು ರನ್ನಿಂಗ್ ಬ್ಲೌಸ್ ಇರುತ್ತೆ, ಬ್ಲೌಸ್ ಕೂಡ ತೋರಿಸ್ತೀನಿ ಅಂತ. ಅಗದಿ ಸ್ಮೂತ್ ಪ್ಯಾಟರ್ನ. ಇದ್ರ ರೇಟ್ ಕೇಳಿ ಗೊತ್ತೇ ಇರುತ್ತೆ ನಿಮಗೆ. ಬೇರೆ ಕಡೆ ಎಲ್ಲ 1600 ಎಲ್ಲ ಇರುತ್ತೆ. ನಮ್ಮ ಪೇಜಲ್ಲಿ ಮಾತ್ರ ಇದು 1000 ಮಾತ್ರ ಆಗಿರುತ್ತೆ. ಇದು ಸೆರಗ್ ಪಾಟ್ ಬರುತ್ತೆ ಮತ್ತು ಹಾಗೆ ಇದು ರನ್ನಿಂಗ್ ಬ್ಲೌಸ್ ಬರುತ್ತೆ. ಇದ್ರಾಗೆಲ್ಲ ಕಲರ್ ತೋರಿಸ್ಬಿಡ್ತೀನಿ. ಯಾರು ಕನ್ಫ್ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ, ಕನ್ಫ್ಯೂಸ್ ನೀವು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ನನಗೂ ಕನ್ಫ್ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ಒಂದೇ ಕ್ಲಿಕ್ಕಲ್ಲಿ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮೆಸೇಜ್ ಮಾಡಿಬಿಡ್ರಿ. ಇದರ ಕೇವಲ ಬೆಲೆ 1000 ರೂಪಾಯಿ ಮಾತ್ರ. ಫ್ರೀ ಶಿಪ್ಪಿಂಗ್ ಆಗಿರುತ್ತೆ ಆಲ್ ಓವರ್ ಕರ್ನಾಟಕ. ಒಂದು ಕಡೆ ಎಲ್ಲ ಕಲರ್ ತೋರಿಸ್ಬಿಡ್ತೀನಿ ಪಟ ಪಟ. ಯಾರಿಗೆಲ್ಲ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡ್ಬೋದು. ಇದರಲ್ಲಿ ಒಂದರಲ್ಲಿ ಆರು ಕಲರ್ ಬರುತ್ತೆ ಫ್ರೆಂಡ್ಸ್. ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊರಿ. ಇದು ಮಾತ್ರ ಹೆವಿ ಟ್ರೆಂಡಲ್ಲಿರುವಂಥದ್ದು. ಒಂದು ಸೈಡ್ ಈ ಥರ ಚಲೋ. ಒಂದು ಸೈಡಲ್ಲಿ ಬಿಗ್ ಬಾರ್ಡ್ರ್ ಬರುತ್ತೆ, ಒಂದು ಸ್ವಲ್ಪ ಬಿಗ್ ಬಾರ್ಡ್ರು ಅಂತಲ್ಲ, ಒಂದು ಸ್ಮಾಲ್ ಬಾರ್ಡ್ರ್ ಬರುತ್ತೆ. ಈ ಕಡೆ ಒಂದು ಚಿಕ್ಕ ಬಾರ್ಡ್ರ್ ಬರುತ್ತೆ ಫ್ರೆಂಡ್ಸ್. ಇದು ಒಂದು ಸೈಡ್ ಏನು ಬರುತ್ತೆ, ಬಿಗ್ ಬಾರ್ಡ್ರ್ ಬರುತ್ತೆ. ಬಾರ್ಡ್ರ್ ಒಳಗೆ ಜರಿ ಇರುತ್ತೆ. ಸೊ ಇದು ಜರಿನೇ ಈ ಸಾರಿಗೆ ಲುಕ್ ಕಾಣಿಸುತ್ತೆ ಫ್ರೆಂಡ್ಸ್. ಬೇಕು ಅಂದರೆ ಬೇಗ ಬೇಗ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮೆಸೇಜ್ ಮಾಡಿ. Thank you so much. ಎಲ್ಲ ಕಡೆ ಕೂಡ ಫ್ರೀ ಶಿಪ್ಪಿಂಗ್ ಆಗಿರುತ್ತೆ ಆಲ್ ಓವರ್ ಕರ್ನಾಟಕ. ಸೊ ಬೇಕು ಅಂದರೆ ಕನ್ಫ್ಯೂಸ್ ಮಾಡ್ಕೊಂಡೆ ಆನ್ಲೈನ್ ಪೇಮೆಂಟ್ ಇರುತ್ತೆ. ಸೊ ಕ್ಯಾಶ್ ಆನ್ ಡೆಲಿವರಿ ಕೇಳಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರು ಅಂಥವ್ರು ನಾವು. So thank you.